Okay madam. Ma'am, Bigg Boss season eleven start ಆಗ್ತೈತೆ.
ಹ್ಞೂ
ಟೆನ್ನಲ್ಲಿ ನೀವಿದ್ರಿ, ಯಾರೆಲ್ಲ ಬರುವ ನಿರೀಕ್ಷೆ ಇದೆ ನಿಮಗೆ? ಫಸ್ಟ್ ನಿಮ್ಗೆ ಒಂದು ಐಡಿಯಾ ಹೇಳೋದಾದ್ರೆ.
ಹ್ಞೂ ಸಿ, ನನಗೆ ತುಂಬ ಘಟಾನುಘಟಿಗಳೇ ಈ ಸತಿ ಎಂಟ್ರಾಗೋದು. ಯಾಕಂದರೆ ಲಾಸ್ಟ್ ನಮ್ಮ ಸೀಸನ್ ಏನು ಹಿಟ್ ಆಯ್ತಲ್ಲ, ಸೊ ಅದ್ರ ಪ್ರಕಾರ ನೋಡಿದಾಗ ಲೆವೆನ್ನಲ್ಲಿ ಇನ್ನೂ ಕ್ಯೂರಿಯಾಟ್ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ ನಮಗೂ ಕೂಡ.
ಹೌದು
ನಾವು ಆ್ಯಸ್ ಎ ಕಂಟೆಸ್ಟೆಂಟ್ ಆಗಿ ನಮಗೆ ಅಷ್ಟು ಒಂದು ಕುತೂಹಲ ಇದೆ ಯಾರ್ಯಾರು ಹೋಗ್ತಾರೆ ಅಂತ.
ಹೌದು
ಸೊ ಅದ್ರ ಮೇಲೆ ನಿನ್ನೆ ಪ್ರೆಸ್ ಮೀಟ್ ನೋಡಿದಾಗ ಸ್ವರ್ಗ ನರಕ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ನಾವು ಎಂಟ್ರಿ ಆದಾಗ ಸಮರ್ಥರು ಅಸಮರ್ಥರು ಅಂತ ಒಂದು ಕಾನ್ಸೆಪ್ಟ್ ಇತ್ತು. ಸೊ ಅದು ಬಿಗಿನಿಂಗ್ ಇಂದನೇ ಅದು ಸ್ಟಾರ್ಟ್ ಆಗ್ತಿದೆ. ಅಂದರೆ ಗಂಧರ್ವರು ರಾಕ್ಷಸರು ಅಂತ ಇತ್ತಲ್ಲ, ಸೊ ಅದೇ ಕಾನ್ಸೆಪ್ಟ್ ಅನಿಸುತ್ತೆ ನನಗೆ. ಸೊ ಆ ರೀತಿ ನೋಡಿದಾಗ ಒಂದು ಒಳ್ಳೆ ಫೈಟೇ ಇರುತ್ತೆ. ಒಂದು ನೋಡೋಕೆ ನಾವು ಕಾತುರದಿಂದ ವೇಟ್ ಮಾಡ್ತಾ ಇದ್ದೀವಿ. ಸೊ ಯಾರ್ಯಾರು ಕಂಟೆಸ್ಟೆಂಟ್ ಬರ್ತಾರೆ ಅಂತ ಒಂದು ಕುತೂಹಲನೂ ಇದೆ. ಸೊ ಆ ಕುತೂಹಲ ಇದ್ದೇ ಇರುತ್ತೆ.
ಮೇಡಮ್, ಗನ್ ಗಂಧರ್ವರು ರಾಕ್ಷಸರು ಅಂದ್ರಿ, ಯಾವ ಥರ ಇರುತ್ತೆ ಮೇಡಮ್ ಅದು?
ಯಾವಾಗ ರಿಲೀಸ್ ಆಗ
ಆ ಫೈಟ್ ಯಾವ ಥರ ಫೈಟ್ ಇರುತ್ತೆ
ನಿಮ್ಮ ಪ್ರಕಾರ ಯಾವ ಥರ ಇರ್ಬೋದು?
ಸಿ
ನಿಮಗೆ?
ಯಾಕಂದರೆ ನೀವು ಅ- ಅಸಮರ್ಥರಾಗಿ ಹೋಗಿದ್ರಿ ಮತ್ತು ನೀವು ಎಲ್ಲ ಚಾಲೆಂಜ್.
ಹ್ಞೂ ಇಲ್ಲ, ನನ್ನ ನಾನು ಸಮರ್ಥರಲ್ಲ ಹೋಗಿದ್ದೆ.
ಹಾಂ, ಓಕೆ ಸರ್.
ಯಾ, ಸೊ ನನಗೆ
ಅಂದರೆ ಮ್ಯಾಮ್, ಎರಡು ಫೇಸು ತೋರಿಸಿದ್ರಲ್ವ ಮೇಡಮ್? ಅಸಮರ್ಥರಾದ್ರೂ ಸ್ವಲ್ಪ ದಿವಸ ಇಟ್ಟಿದ್ರು ತಾನೇ ನೀವು? ಅದಾದಮೇಲೆ ಸ್ವ್ಯಾಪ್ ಆಗಿತ್ತಾ ಇಲ್ವಾ?
ಹೌದು, ಸ್ವ್ಯಾಪ್ ಆಗುತ್ತೆ.
ಹಾಂ, ಸ್ವ್ಯಾಪ್ ಅಲ್ಲ, ಆವಾಗ ಆ ಕಷ್ಟಗಳೆಲ್ಲ ಹೆಂಗಿರ್ತವೆ ಅಂದರೆ ನರಕ ಇನ್ನೂ ಹೆಂಗಿರ್ಬೋದು ಅಂತ.
ಅಂದರೆ ಲೈಕ್ ಸಿ, ನಾವು ಸಮರ್ಥರು ಅಸಮರ್ಥರು ಅಂತ ನೋಡಿದಾಗ ಅಲ್ಲಿ ನಾವು ಕೆಲಸ ಮಾಡ್ತಿರ್ಲಿಲ್ಲ. ಅವ್ರಿಗೆ ಕೆಲಸ ಹೆಂಗಿತ್ತಂದರೆ, ಎಕ್ಸಾಂಪಲ್ಲು ಅವರು ಯಾವುದೇ ಬಟ್ಟೆನ ಕೊಟ್ಟಿರಲಿಲ್ಲ ಅವ್ರಿಗೆ. ಸೊ ಅಷ್ಟು ಕಷ್ಟಗಳನ್ನ ಕೊಟ್ಟಿದ್ರು. ಸೊ ನೆಲದ ಮೇಲೇ ಮಲ್ಕೋಬೇಕು ಅಂತ ಇನ್ನು ಸುಮಾರು ಸುಮಾರು ಲೈಕ್ ಟಾಸ್ಕ್ ಇತ್ತು. ಸೊ ಆ ರೀತಿ ನೋಡಿದಾಗ ಇದು ಗಂಧರ್ವರು ಸರ್ ಸ್ವರ್ಗ ನರಕ ಅಂತ ನೋಡಿದಾಗ ಸೊ ಆ ಸೆಟ್ ಹೇಗಿರುತ್ತೆ ಅನ್ನೋದೇ ಒಂದು ಕುತೂಹಲ.
ನರಕ, ಸ್ವರ್ಗ ನರಕ.
ಅದ್ರ ಮೇಲೆ ಯಾವ ರೀತಿ ಫೈಟ್ ಇರುತ್ತೆ, ಸೊ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಹೊಸ ಅಧ್ಯಾಯ ಅನ್ನೋದು ಒಂದು ಆ್ಯಪ್ಟ್ ಅನಿಸುತ್ತೆ. So let see, hope for the best. So ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ ಆಲ್ the best ಹೇಳ್ತಾ ಇದ್ದೀನಿ.
ನಿಮಗೇನು ಆಫರ್?
So just rock.
ನೀವೇನಾದರೂ ಓಪನಿಂಗ್ ಏನೋ ಹೋಗ್ತಾ ಇದ್ದೀರಾ?
ಓಪನಿಂಗ್ ಸೊ ಗೊತ್ತಿಲ್ಲ.
ಇನ್ವೈಟ್ ಬಂದಿದೆಯಾ?
ಹಾಂ, ಅಲ್ಲ ಅಲ್ಲ ಒಂದು ನಿಮಿಷ.
ಇನ್ವೈಟ್ ಏನಾದರೂ?
ಹ್ಞೂ, ಖಂಡಿತ ನನಗೆ ಇನ್ವೈಟ್ ಬಂದರೆ ಹೋಗೇ ಹೋಗ್ತೀನಿ. ಸೊ ಆ್ಯಸ್ ನನಗೂ ಕಾತರದಿಂದ ವೇಟ್ ಮಾಡ್ತಿದ್ದೀನಿ ಯಾರ್ಯಾರೆಲ್ಲ ಕಂಟೆಸ್ಟೆಂಟ್ಸ್ ಹೋಗ್ತಾರೆ ಅಂತ. So let see.
Ma'am, ಒಂದು ಈ ಸರಿ ಬಿಗ್ ಬಾಸಲ್ಲಿ ದೊಡ್ಡದಾಗಿ ನಿನ್ನೆಯಿಂದ ಚರ್ಚೆ ಆಗ್ತಾ ಇರೋದು ಏನಂತ ಅಂದರೆ, ರಮ್ಮಿ ತ್ರೀ ರಮ್ಮಿ ತ್ರೀ ಆ್ಯಡಿಂದೊಂದು ಇದು ಆ್ಯಡ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಪ್ರಮೋಷನ್ ಪಾರ್ಟ್ನರ್ ಆಗಿ ಹಾಕ್ಕೊಂಡಿದ್ದಾರೆ ಅಲ್ಲಿ ಕೆಳಗಡೆಯಲ್ಲಿ ಸ್ಪೆಷಲ್ ಪಾರ್ಟ್ನರ್ ಆಗಿ. ಸೊ ಅದಕ್ಕೆ ಕೆಲವೊಂದು ಕಡೆ ವಿರೋಧ ಆಗ್ತದೆ, ಕೆಲವೊಂದು ಕಡೆ ಓಕೆ ಅಂತ ಇದ್ದಾರೆ.
ಹ್ಞೂ
ಇದಕ್ಕೆ ನಿಮ್ಮ ಅಭಿಪ್ರಾಯ, ನಿಮ್ದೊಂದು ಏನೋ ರಿಯಾಕ್ಷನ್ ಮಾಡೋದಾದರೆ ಏನು ಹೇಳ್ತೀರಾ? ರಮ್ಮಿ ಟು ತ್ರೀ ಒಂದು ಸ್ಪಾನ್ಸರ್ಡ್ ಅದು ಕೆಳಗಡೆ ಇದೆ, ಅದಕ್ಕೋಸ್ಕರ ತುಂಬ ಜನ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಆಗುತ್ತೆ ಇಂಡೈರೆಕ್ಟ್ ಆಗಿ ಅಂತ ವಿರೋಧ ಮಾಡ್ತಾ ಇದ್ದಾರೆ.
ಹ್ಞೂ ಓಕೆ ಹ್ಞೂ
ಅದಕ್ಕೆ ನೆನ್ನೆ ಇದು ಪ್ರೆಸ್ ಮೀಟಲ್ಲಿ ಕೂಡ ಒಂದು ಪ್ರಶ್ನೆ ಬಂತು ಸುದೀಪ್ ಸರ್ಗೆ.
ಸಿ ಓಕೆ, ಸಿ ಆ ಒಂದು ಆಯಾಮದಲ್ಲಿ ನೋಡಬೇಕು ಅಂತಂದರೆ like see depends on the person. So ನಾನು ಏನು ಹೇಳ್ತಿದ್ದೀನಿ ಅಂದರೆ, ಸಿ ಅಡ್ವರ್ಟೈಸ್ಮೆಂಟು ಅದು ಇದು ಎಲ್ಲ ಜಾಹೀರಾತುಗಳು ಎಲ್ಲ ಕಡೆಯಿಂದನೂ ಬರ್ತಾ ಇದೆ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸೇ ಆ್ಯಡ್ನ ಕೊಡ್ತಾ ಇದ್ದಾರೆ. ಸೊ ಆ ರೀತಿ ನೋಡಿದಾಗ ಅದು ನಮ್ಮ ಮೇಲಿರಬೇಕು, ನಾವು ಹೇಗೆ ಅದನ್ನು ನಾವು ಬಳಸ್ಕೋತೀವಿ. ಸೊ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಸೊ ನಾವು ಒಳ್ಳೆ ಕಡೆ ಹೋದಾಗ ಒಳ್ಳೆ ಜರ್ನಿ ಆಗುತ್ತೆ, ಒಂದು ಒಳ್ಳೆ ಲೈಫ್ನ ನಡೆಸ್ಬೋದು. ಅದು ಡಿಪೆಂಡ್ಸ್ ಆನ್ ಪರ್ಸನ್. ಸೊ ನನಗೆ ಪರ್ಸ್ನಲಿ ನನಗೆ ಕೇಳಿದಾಗ ನಾನು ಒಳ್ಳೆ ಕಡೆನೇ ಚೂಸ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ನನ್ನ ಒಂದು ಪ್ರತಿಕ್ರಿಯೆ ಆ ರೀತಿ ಇದೆ.
ಇವ್ರ ಬಗ್ಗೆ ಕೇಳೋಣ. ಅದೇ.